ನೋಡಿದಿರಿ, ಎಲ್ಲಿ ನೋಡಿದಿರಿ, ಎಲ್ಲಿ ನೋಡಿದಿರಿ?
ಪಿಳ್ಳಂಗೋವಿಯ ಚೆಲುವ ಕೃಷ್ಣ ಹಾಡಿಗೆ ನೃತ್ಯವನ್ನು ಮಾಡಿದಂತಹ ನೃತ್ಯಾಂಜಲಿ ಕಲಾನಿಕೇತದ ಪುಟಾಣಿಗೆ ಧನ್ಯವಾದಗಳನ್ನ ಸಮರ್ಪಿಸುತ್ತಾ ಈ ಮಗುಗೆ ಜೋರಾದ ಚಪ್ಪಳೆ ಮೂಲಕ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ಹಾಗೆ ನೃತ್ಯಾಂಜಲಿ ಕಲಾನಿಕೇತನ ತಂಡದಿಂದ ನೃತ್ಯವನ್ನು ಮಾಡಿದಂತಹ ನಮ್ಮಮ್ಮ ಶಾರದೆಯ ಹಾಡಿಗೆ ಹಾಗೆ ಪಿಳ್ಳಂಗೋವಿಯ ಚೆಲುವ ಕೃಷ್ಣ ಹಾಡಿಗೆ ನೃತ್ಯವನ್ನು ಮಾಡಿದಂತಹ ಎಲ್ಲ ಕಲಾವಿದ ಮಕ್ಕಳು ಹಾಗೆ ಶಿಕ್ಷಕರು ವೇದಿಕೆಗೆ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ನೃತ್ಯಾಂಜಲಿ ಕಲಾನಿಕೇತನ ತಂಡದ ಎಲ್ಲ ಕಲಾವಿದರು ಹಾಗೆ ಶಿಕ್ಷಕರು ವೇದಿಕೆಯ ಮುಂಭಾಗ ಬರಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ. ನೃತ್ಯಾಂಜಲಿ ಕಲಾನಿಕೇತನ ತಂಡದಿಂದ ನಮ್ಮ ಶಾರದೆ ಹಾಡಿಗೆ ಮತ್ತು ಪಿಳ್ಳಂಗೋವಿಯ ಚೆಲುವಕೃಷ್ಣನ ಹಾಡಿಗೆ ನೃತ್ಯವನ್ನ ಮಾಡಿದಂತಹ ಪುಟಾಣಿಗಳಿಗೆ ಹಾಗೂ ಶಿಕ್ಷಕರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇವೆ. ಮುಂದಿನ ನೃತ್ಯ ನಾಟ್ಯ ಕಲಾಕೇಂದ್ರ ಬೆಂಗಳೂರು ದುರ್ಗೆ ದುರ್ಗೆ ಹಾಡಿಗೆ ನೃತ್ಯವನ್ನ ಮಾಡಲಿದ್ದಾರೆ. ಎಲ್ಲ ಈ ಪುಟಾಣಿ ಮಕ್ಕಳಿಗೆ ಪ್ರಶಸ್ತಿಯನ್ನ ಪ್ರದಾನವನ್ನ ಮಾಡ್ತಾ ಇದ್ದಾರೆ. ಬಹಳ ಮನಮೋಹಕವಾಗಿ ನೃತ್ಯವನ್ನ ಭರತನಾಟ್ಯದ ಮೂಲಕ ಪ್ರದರ್ಶನವನ್ನ ಮಾಡಿದಂತಹ ನೃತ್ಯಾಂಜಲಿ ಕಲಾನಿಕೇತನದ ತಂಡದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳನ್ನ ಒಂದು ಜೋರಾದ ಚಪ್ಪಳೆ ಮೂಲಕ ಅರ್ಪಿಸೋಣ. ತಾವು ಜೋರಾದ ಚಪ್ಪಳೆಯನ್ನ ಈ ಮಕ್ಕಳಿಗೆ ನೀಡಿ ಪ್ರೋತ್ಸಾಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸ್ತಾ ಇದ್ದೇವೆ.
ಲಚ್ಚು ನಿಂದಿದೆ ತಗೊಳ್ಳಿ. ತಗೋ ತಗೋ ತಗೋ.
ಹಾಗೆ ಈ